ರಾಗಿ ತಿಂದವ ನಿರೋಗಿ ಅನ್ನೋ ಗಾದೆ ಮಾತಿನಂತೆ ರಾಗಿಯಲ್ಲಿ ಹಲವು ರೋಗಗಳನ್ನು ಹೊಡೆದು ಓಡಿಸುವ ಪೌಷ್ಟಿಕಾಂಶಗಳಿವೆ. ರಾಗಿ ಅಂತಿದ್ದಂತೆ ನೆನಪಿಗೆ ಬರೋದೇ ರಾಗಿ ಮುದ್ದೆ. ಆದರೆ ರಾಗಿ ಲಾಭ ಪಡೆಯೋದು ಅದನ್ನು ಮುದ್ದೆಯ ರೂಪದಲ್ಲೇ ಸೇವಿಸಬೇಕು ಅಂತೇನಿಲ್ಲ. ರಾಗಿ ಅಂಬಲಿಯಿಂದ ಹಿಡಿದು ರಾಗಿ ದೋಸೆ, ರೊಟ್ಟಿ, ರಾಗಿ ಇಡ್ಲಿ, ರಾಗಿ ಶಾವಿಗೆ, ರಾಗಿ ಬಿಸ್ಕೆಟ್ ಹೀಗೆ ಬಗೆ ಬಗೆಯ ಆಹಾರಗಳಿಂದಲೂ ಅಷ್ಟೇ ಪ್ರಯೋಜನಗಳಿವೆ. ವಿಶೇಷವಾಗಿ ರಾಗಿಯ ತಿನಿಸು ಚಳಿಗಾಲಕ್ಕೆ ಒಳ್ಳೆಯದಂತೆ. ಹೇಗೆ ಅಂತೀರಾ? ಆ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ರಾಗಿಯ ತಿನಿಸು ಚಳಿಗಾಲಕ್ಕೆ ಒಳಿತು ಹೇಗೆ? ರಾಗಿ ತಿಂದವ ನಿರೋಗಿ ಎಂಬ ಮಾತಿದೆ. ಎಷ್ಟೋ ತಲೆಮಾರುಗಳಿಂದ ರಾಗಿ ಬೆಳೆದು ಸೇವಿಸ್ತಾ ಇರೋ ಪ್ರದೇಶಗಳನ್ನ ಕೂಡ ಈಗ ಬೇರೆ ಧಾನ್ಯಗಳು ಆವರಿಸಿವೆ. ಅದಷ್ಟೇ ಆದ್ರೆ ತೊಂದರೆ ಇರಲಿಲ್ಲ. ಒಳ್ಳೆಯ ಆಹಾರಗಳ ಜಾಗಗಳಲ್ಲಿ ಈಗ ಸಂಸ್ಕರಿತ ಆಹಾರಗಳು ಕೂತಿವೆ. ಎಲ್ಲರ ಹೊಟ್ಟೆ ಹಾಳು, ಆರೋಗ್ಯ ಜಾಳು. ಇದಕ್ಕೆ ಉತ್ತರವೋ ಎಂಬಂತೆ ರಾಗಿಯಂತಹ ಕಿರುಧಾನ್ಯಗಳಿಗೆ ಎಲ್ಲೆಡೆ ಪ್ರೋತ್ಸಾಹ ದೊರೆಯುತ್ತಿದೆ. ರಾಗಿ ಎಲ್ಲರಿಗೂ ಅಭ್ಯಾಸ ಇರೋದಿಲ್ಲ ಅನ್ನೋದು ನಿಜ. ಆದರೆ ಚಳಿಗಾಲದ ದಿನಗಳಲ್ಲಿ ಈ ಅಭ್ಯಾಸ ರೂಢಿಸಿಕೊಂಡ್ರೆ ಲಾಭವಿದೆ ಅಂತಾರೆ ಆಹಾರ ತಜ್ಞರು. ಚಳಿಗಾಲಕ್ಕೂ ರಾಗಿಗೂ ನಂಟಿದೆ. ಚಳಿಗಾಲದಲ್ಲಿ ನಾವು ಪರಂಪರಾಗತವಾಗಿ ಸೇವಿಸುವ ಆಹಾರಗಳನ್ನೇ ಗಮನಿಸಿ. ಹೆಚ್ಚಿನವು ದೇಹವನ್ನ ಬೆಚ್ಚಗೆ ಇಡುವಂಥವು, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂಥವು, ಮೂಳೆ ಗಟ್ಟಿ ಮಾಡುವಂತಹ ಕ್ಯಾಲ್ಸಿಯಂ ಇರುವಂಥವು. ಇಂಥ ಆಹಾರಗಳೇ ಹೆಚ್ಚು. ರಾಗಿಯು ದೇಹ ಧರ್ಮಕ್ಕೆ ಅನುಸಾರವಾಗಿ ಶರೀರವನ್ನ ಬೆಚ್ಚಗೆ ಇರಿಸುತ್ತೆ. ಹೊರಗಿನ ಚಳಿಗೆ ಅನುಸಾರವಾಗಿ ದೇಹದ ತಾಪಮಾನವನ್ನ ಹೆಚ್ಚಿಸುತ್ತೆ. ಚಳಿಗಾಲ ಬರ್ತಿದ್ದಂತೆ ಕೆಲವೊಮ್ಮೆ ಸಕ್ಕರೆಯ ಮಟ್ಟವನ್ನ ನಿಯಂತ್ರಿಸುವುದು ಸಮಸ್ಯೆಯಾಗಬಹುದು, ಸವಾಲು ಆಗಬಹುದು. ಚಳಿಗಾಲಕ್ಕೂ ಮಧುಮೇಹಕ್ಕೂ ನೇರ ನಂಟು ಇಲ್ಲದಿದ್ರೂ ಅನ್ಯ ಕಾರಣಗಳಿಂದಾಗಿ ಈ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ನಿಯಮಿತವಾಗಿ ರಾಗಿ ಸೇವನೆ ಇದಕ್ಕೆ ನೆರವು ನೀಡುತ್ತೆ. ಇದರಲ್ಲಿರುವ ಗ್ಲೈಸೆಮಿಕ್ ಸೂಚಿ ಕಡಿಮೆ, ಹಾಗಾಗಿ ಇದನ್ನ ತಿಂದ ತಕ್ಷಣ ರಕ್ತದಲ್ಲಿ ಸಕ್ಕರೆಯ ಅಂಶ ದಿಢೀರ್ ಏರಿಳಿತ ಆಗೋದಿಲ್ಲ. ರಾಗಿಯಲ್ಲಿರುವ ಸೂಕ್ಷ್ಮ ಪೋಷಕಾಂಶಗಳು ಹಲವು ರೀತಿಯಲ್ಲಿ ದೇಹವನ್ನ ಗಟ್ಟಿ ಮಾಡ್ತವೆ. ಹಲವು ರೀತಿಯ ಜೀವಸತ್ವಗಳು ಇದರಲ್ಲಿದ್ದು ಚರ್ಮ ಮತ್ತು ಕೂದಲ ಪೋಷಣೆಗೆ ನೆರವಾಗ್ತವೆ. ಕ್ಯಾಲ್ಸಿಯಂ, ಮೆಗ್ನೀಷಿಯಂಗಳು ಮೂಳೆಗಳನ್ನ ಬಲಗೊಳಿಸಿದ್ರೆ ಇದರಲ್ಲಿರುವ ಕಬ್ಬಿಣದ ಅಂಶ ರಕ್ತಹೀನತೆಯನ್ನ ನಿವಾರಿಸುತ್ತೆ. ಇದರಲ್ಲಿ ನಾರು ಕೂಡ ಯಥೇಚ್ಛ ಪ್ರಮಾಣದಲ್ಲಿದ್ದು ಮಲಬದ್ಧತೆಯನ್ನ ನಿವಾರಿಸಲು ಅನುಕೂಲಕರವಾಗಿದೆ. ರಾಗಿ ತಿಂದ ಮೇಲೆ ದೀರ್ಘಕಾಲದವರೆಗೆ ಹಸಿವಾಗುವುದಿಲ್ಲ. ಕಾರಣ ಇದರಲ್ಲಿರುವ ನಾರಿನ ಅಂಶದಿಂದ ಇದು ನಿಧಾನವಾಗಿ ದೇಹದಲ್ಲಿ ಕರಗಿ ರಕ್ತ ಸೇರತ್ತೆ. ಜೊತೆಗೆ ಇದರ ಸಂಕೀರ್ಣ ಪಿಷ್ಟಗಳು ದೀರ್ಘಕಾಲದವರೆಗೆ ದೇಹಕ್ಕೆ ಶಕ್ತಿಯನ್ನ ನೀಡ್ತಿರ್ತವೆ. ಹಾಗಾಗಿ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಣುವ ಜಡತೆ, ಸುಸ್ತು ಇಂಥವುಗಳಿಗೆ ರಾಗಿಯ ಆಹಾರ ತಿನ್ನೋರಲ್ಲಿ ಆಸ್ಪದವೇ ಇರೋದಿಲ್ಲ. ರಾಗಿಯಲ್ಲಿರುವ ನಾರಿನ ಅಂಶ ಜೀರ್ಣಾಂಗಗಳ ಕ್ಷಮತೆಯನ್ನ ಹೆಚ್ಚಿಸಿ ಪಚನವನ್ನ, ಜೀರ್ಣಕ್ರಿಯೆಯನ್ನ ಸುಲಭವಾಗಿಸುತ್ತೆ. ಜೀರ್ಣವಾಗೋದಕ್ಕೆ ದೀರ್ಘಕಾಲ ತೆಗೆದುಕೊಂಡ್ರೂ ಸತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿ ದೇಹಕ್ಕೆ ಹೀರಲ್ಪಡೋದು ಇದರಲ್ಲಿರೋ ಪ್ರಮುಖ ಅಂಶ. ಇದು ಚಳಿಗಾಲವಾದ್ದರಿಂದ ಜೀರ್ಣಾಂಗಗಳ ಕೆಲಸ ನಿಧಾನವಾಗುವ ಹಿನ್ನೆಲೆಯಲ್ಲಿ ರಾಗಿಯಂತಹ ಸಿರಿಧಾನ್ಯಗಳು ಸೇವನೆ ಲಾಭದಾಯಕ.
ಚಳಿಗಾಲದಲ್ಲಿ ಸಾಮಾನ್ಯವಾಗಿ ನೆಗಡಿ, ಶೀತ ಕಂಡು ಬರುತ್ತೆ. ಕಿವಿ, ಗಂಟಲು ಸೋಂಕುಗಳು, ಕೆಮ್ಮು, ಜ್ವರ ಎಲ್ಲೆಡೆ ಕಾಡ್ತವೆ. ಇಂಥ ಕಾಲದಲ್ಲಿ ವಿಟಮಿನ್ ಮತ್ತು ಸತು ಇರುವಂತಹ ಆಹಾರದ ಸೇವನೆ ಅಗತ್ಯ. ರಾಗಿಯಲ್ಲಿ ಈ ಎಲ್ಲಾ ಗುಣಗಳಿವೆ. ಇದೇ ಹಿನ್ನೆಲೆಯಲ್ಲಿ ರಾಗಿ ತಿಂದವ ನಿರೋಗಿ ಅನ್ನೋ ಮಾತು ಚಾಲ್ತಿಯಲ್ಲಿದೆ. ರಾಗಿ ಅಂತಿದ್ದಂತೆ ನೆನಪಿಗೆ ಬರೋದು ಜನಪ್ರಿಯವಾದ ರಾಗಿ ಮುದ್ದೆ. ಆದರೆ ರಾಗಿಯನ್ನ ಮುದ್ದೆ ರೂಪದಲ್ಲೇ ಸೇವಿಸಬೇಕು ಅಂತೇನೂ ಇಲ್ಲ. ರಾಗಿ ಅಂಬಲಿಯಿಂದ ಹಿಡಿದು ರಾಗಿ ದೋಸೆ, ರೊಟ್ಟಿ, ತಾಲಿಪೆಟ್ಟು, ರಾಗಿ ಇಡ್ಲಿ, ಹುರಿ ಹಿಟ್ಟು, ಶಾವಿಗೆ, ರಾಗಿ ಬಿಸ್ಕೆಟ್ ಹೀಗೆ ಬಗೆ ಬಗೆಯ ಆಹಾರಗಳನ್ನ ರಾಗಿಯಲ್ಲಿ ತಯಾರಿಸಬಹುದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.